ಪ್ರತಿದಿನ ದೇವರ ವಾಕ್ಯ.
ಆದಿಕಾಂಡ 6ನೇ ಅಧ್ಯಾಯ 18ನೆಯ ವಾಕ್ಯ. ಆದರೆ ನಿನ್ನ ಕೂಡ ನನ್ನ ನಿಬಂಧನೆಯನ್ನು ಮಾಡುತ್ತೇನೆ, ನೀನು ಹೆಂಡತಿ ಮಕ್ಕಳು ಸೊಸೆಯರು ಸಹಿತವಾಗಿ ನಾವೆಯಲ್ಲಿ ಸೇರಬೇಕು. ಈ ವಾಕ್ಯದಲ್ಲಿ ದೇವರು ಜಲಪ್ರಳಯದ ಮೂಲಕವಾಗಿ ಇಡೀ ಲೋಕವನ್ನು ನಾಶ ಮಾಡುವುದಕ್ಕೆ ಮುಂದಾದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ಭೂನಿವಾಸಿಗಳ ಪಾಪ ಬಹಳ ಹೆಚ್ಚಾಗಿದ್ದರಿಂದ ಎಲ್ಲ ಮನುಷ್ಯರು ಕೂಡ ಕೆಟ್ಟು ಹೋಗಿ ದೇವರ ಕೋಪವನ್ನು ಎಬ್ಬಿಸಿದ್ದರಿಂದ ದೇವರು ಎಲ್ಲರನ್ನೂ ಕೂಡ ನಾಶ ಮಾಡಬೇಕೆಂಬುದಾಗಿ ಮುಂದಾದರು. ಆದರೆ ನೋಹನಿಗಾದರೂ ಯೆಹೋವನ ದಯೆ ದೊರಕಿತು. ಆದ್ದರಿಂದ ಆತನು ನೋಹನನ್ನ ಸಂಧಿಸಿ ಅವನೊಟ್ಟಿಗೆ ಮಾತನಾಡಿ, ನೀನು ತುರಾಯಿ ಮರದಿಂದ ಒಂದು ನಾವೆಯನ್ನು ಕಟ್ಟಬೇಕು, ಅದರ ಅಳತೆಗಳು ಈ ರೀತಿಯಾಗಿರಬೇಕು, ಅದು ಇಷ್ಟು ಅಂತಸ್ತುಳ್ಳದ್ದಾಗಿರಬೇಕು, ಎಲ್ಲ ವಿವರಗಳನ್ನು ಕೊಟ್ಟು ಅವನಿಗೆ ಅದನ್ನು ಮಾಡುವಂತೆ ಹೇಳಿ, ನಂತರ ನಿನ್ನ ಕೂಡ ನನ್ನ ನಿಬಂಧನೆಯನ್ನು ಮಾಡುತ್ತೇನೆ, ನೀನು ಹೆಂಡತಿ ಮಕ್ಕಳು ಸೊಸೆಯರು ಸಹಿತವಾಗಿ ನಾವೆಯಲ್ಲಿ ಸೇರಬೇಕು ಎಂಬುದಾಗಿ ಹೇಳುತ್ತಾ ಇದ್ದಾರೆ. ಅಂದ್ರೆ ನೋಡುವಾಗ ಜಲಪ್ರಳಯ ಬರುವುದಕ್ಕೆ ಮುಂಚೆ ದೇವರು ನೋಹನೊಟ್ಟಿಗೆ ಮಾತನಾಡಿ ಒಂದು ಕೆಲಸವನ್ನ ಮಾಡುವಂತೆ ಹೇಳಿ, ನಂತರ ಅವನು ಯಾವ ರೀತಿಯಾಗಿ ಮಾಡಬೇಕೆಂಬಂತ ಕಟ್ಟಲೆಗಳನ್ನೆಲ್ಲ ಕೊಟ್ಟು ಅದರೊಳಗೆ ಹೋಗಬೇಕೆಂಬುದಾಗಿ ಕೂಡ ಅಪ್ಪಣೆಯನ್ನ ಕೊಡುತ್ತಾ ಇದ್ದಾರೆ. ಈ ರೀತಿಯಾಗಿ ನೋಹನು ಎಲ್ಲವನ್ನ ಕೂಡ ಮಾಡಿದನು. ಅದರ ನಂತರ ಜಲಪ್ರಳಯು ಬಂದು ಲೋಕದಲ್ಲಿದ್ದಂಥ ಎಲ್ಲ ಮನುಷ್ಯರನ್ನು ಕೂಡ ನಾಶ ಮಾಡಿಬಿಟ್ಟಿತು. ಆದರೆ ನೋಹನು ಅವನ ಕುಟುಂಬ ಒಟ್ಟಿಗೆ 8 ಜನರು ಮಾತ್ರವೇ ಆ ದಿವಸಗಳಲ್ಲಿ ಬದುಕುಳಿದರು. ಅಂದರೆ ಗಮನಿಸುವಾಗ ದೇವರು ನೋಹನನ್ನ ಸಂಧಿಸಿ ಅವನೊಟ್ಟಿಗೆ ಮಾತನಾಡಿ ಅವನಿಗೆ ಅನೇಕ ಕಾರ್ಯಗಳನ್ನು ಮಾಡುವುದಕ್ಕೆ ಹೇಳಿ ಅವನಿಗೆ ಅಪ್ಪಣೆಗಳನ್ನು ಕೊಟ್ಟು ನಿಬಂಧನೆಗಳನ್ನು ಕೊಟ್ಟು ಒಡಂಬಡಿಕೆಯನ್ನು ಮಾಡಿಕೊಂಡು ಇದೆಲ್ಲವನ್ನ ಮಾಡಿದ್ದಕ್ಕೆ ಕಾರಣ ದೇವರು ನೋಹನ ಮೇಲೆ ದಯೆಯನ್ನು ಇಟ್ಟು ಅವನನ್ನು ಉಳಿಸಬೇಕೆಂಬುದಾಗಿ, ಅವನನ್ನು ಆಶೀರ್ವದಿಸಬೇಕೆಂಬುದಾಗಿ ಮನಸ್ಸು ಮಾಡಿದ್ದು. ನಮ್ಮ ಜೀವಿತಗಳಲ್ಲಿ ಕೂಡ ದೇವರು ನಮಗೊಂದು ವಿಷಯವನ್ನ ಹೇಳುವಾಗ, ಒಂದು ಕಟ್ಟಲೆಯನ್ನ ಕೊಡುವಾಗ, ಒಂದು ವಿಷಯವನ್ನ ನೆರವೇರಿಸಬೇಕೆಂಬುದಾಗಿ ಹೇಳುವಾಗ ಅದೆಲ್ಲವೂ ಕೂಡ ನಮ್ಮನ್ನು ಉಳಿಸುವುದಕ್ಕೂ ನಮ್ಮ ಜೀವಿತವನ್ನು ಆಶೀರ್ವದಿಸುವುದಕ್ಕೂ ಆಗಿದೆ. ಆತನ ಕಟ್ಟಳೆಗಳಿಗೆ ನಾವು ವಿಧೇಯರಾಗುವಾಗ ಆ ಪರಿಪೂರ್ಣ ಆಶೀರ್ವಾದವನ್ನು, ಆ ಸಂತೋಷವನ್ನು ಜೀವಿತದಲ್ಲಿ ಅನುಭವಿಸಬಹುದಾಗಿದೆ. ಆದರೆ ಅನೇಕ ಬಾರಿ ದೇವರ ಕಟ್ಟಲೆಗಳು, ಆತನು ಹೇಳುವಂತಹ ವಿಷಯಗಳು ನಮಗೆ ಕಷ್ಟ ಎಂಬುದಾಗಿ ಅಂದುಕೊಂಡು ನಾವು ಅದನ್ನು ಮಾಡದೆ ಬಿಟ್ಟು ಬಿಡುತ್ತೇವೆ. ಅದೇ ನಮ್ಮ ಜೀವಿತದಲ್ಲಿ ಸೈತಾನಿಗೆ ಆಸ್ಪದವಾಗಿ ಅನೇಕ ಕಷ್ಟಗಳಿಗೆ, ನಷ್ಟಗಳಿಗೆ, ಹಾನಿಗಳಿಗೆ ಕಾರಣವಾಗುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ದೇವರೊಂದನ್ನ ಹೇಳುವಾಗ ಅದು ನಮ್ಮ ಒಳ್ಳೆಯದಕ್ಕೆ ಎಂಬುದನ್ನ ತಿಳಿದು ನಮ್ಮ ಕುರಿತಾಗಿ ಆತನಷ್ಟು ಒಳ್ಳೆಯ ಆಲೋಚನೆಯನ್ನ ಮಾಡುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ.
ನಮ್ಮಿಂದಲೂ ಕೂಡ ಸಾಧ್ಯವಿಲ್ಲ ಎಂಬುದನ್ನು ಅರಿತು ದೇವರ ಕರಗಳಲ್ಲಿ ಸಮರ್ಪಿಸಿ, ದೇವರ ನೀನು ಏನೇ ಹೇಳಿದರೂ ಕೂಡ ನಾನು ಅದಕ್ಕೆ ಪೂರ್ಣ ವಿಧೇಯನಾಗುತ್ತೇನೆ, ನಾನು ಹುಚ್ಚಿನಂತೆ ಕಂಡರೂ ಪರವಾಗಿಲ್ಲ, ನಿನ್ನ ದೃಷ್ಟಿಯಲ್ಲಿ ಜ್ಞಾನಿಯಾಗಿ ಜೀವಿಸುತ್ತೇನೆಂಬುದಾಗಿ ಆತನ ಕರಗಳಲ್ಲಿ ಸಮರ್ಪಿಸುವುದಾದರೆ ದೇವರು ಅಂಥ ಜೀವಿತಗಳನ್ನು ವಿಶೇಷವಾಗಿ ಆಶೀರ್ವದಿಸಿ ಅವರೊಟ್ಟಿಗೆ ಒಡಂಬಡಿಕೆಗಳನ್ನು ಮಾಡಿಕೊಂಡು ಸಂತತಿ ಸಂತತಿಯಾಗದನ್ನು ನೆರವೇರಿಸಿ ಘನಪಡಿಸುತ್ತಾರೆ. ಆದ್ದರಿಂದ ದೇವರು ಹೇಳುವಂಥ ಮಾತುಗಳನ್ನು ಕೇಳಿ ಅದಕ್ಕೆ ವಿಧೇಯರಾಗಿ ಆತನ ಉದ್ದೇಶವನ್ನು ನೆರವೇರಿಸುವಂಥ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ದೊಡ್ಡ ಒಂದು ನಾಶನ ಬರುವುದಕ್ಕೆ ಮುಂಚೆ ನೀನು ನೋಹನಿಗೆ ದಯೆ ತೋರಿ ಅವನೊಟ್ಟಿಗೆ ಮಾತನಾಡಿ ಅವನಿಗೆ ಅನೇಕ ಕಟ್ಟಳೆಗಳನ್ನು ಕೊಟ್ಟು ನಿಬಂಧನೆಗಳನ್ನು ಹೇಳಿದ. ಅದಕ್ಕೆಲ್ಲಪ್ಪ ನೋಹನು ವಿಧೇಯನಾದಂಥ ನಿಮಿತ್ತವಾಗಿ ಅವನ ಜೀವಿತ, ಅವನ ಕುಟುಂಬ ಉಳಿಯಿತು. ದೇವರಿಂದ ಆಶೀರ್ವದಿಸಲ್ಪಟ್ಟಂತಹ ಸಂತತಿಯಾಗದು ಮುಂದುವರಿಯಿತು. ಅಂತಹ ಒಂದು ಆಶೀರ್ವಾದಕ್ಕೆಂದ ನೀ ನಮ್ಮನ್ನು ಕೂಡ ಅಪ್ಪ ಕೆಲವೊಂದು ನಿಬಂಧನೆಗಳನ್ನು ಕೊಟ್ಟು, ಕೆಲವೊಂದು ಕಟ್ಟಳೆಗಳನ್ನು ಕೊಟ್ಟು ನಡೆಸುತ್ತಿ. ಅದನ್ನು ತಿಳಿದು ಸಮರ್ಪಿಸಿ ಜೀವಿಸುವುದಕ್ಕೆ, ವಿಧೇಯತೆಯಿಂದ ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬರಿಗೂ ಸಹಾಯ ಮಾಡು ಅಪ್ಪ. ಅವಿಧೇಯತೆಯನ್ನು ತೋರುವಂತೆ, ಭಯವನ್ನು ಹುಟ್ಟಿಸಿ ಹಿಂಜಾರುವಂತೆ ಮಾಡುವಂಥ ಸಕಲ ಕ್ರಿಯೆಗಳು ನೀಗಲಿ. ದೇವರೇ, ನೀನು ಒಳ್ಳೆಯವನು, ಒಳ್ಳೆಯದನ್ನೇ ಮಾಡುವವನೆಂಬಂಥ ದೃಢ ನಿಶ್ಚಯದೊಟ್ಟಿಗೆ, ಪೂರ್ಣ ನಂಬಿಕೆಯೊಟ್ಟಿಗೆ ಅಪ್ಪ ನಿನ್ನನ್ನು ಆಶ್ರಯಿಸಿಕೊಂಡು ಮುನ್ನಡೆಯುವುದಕ್ಕೆ ಒಬ್ಬೊಬ್ಬರಿಗೂ ಸಹಾಯ ಮಾಡು, ಆಶೀರ್ವದಿಸು. ನಿನ್ನ ನಾಮ ಒಂದೇ ಮಹಿಮೆಗೊಳ್ಳಲಿ ಕರ್ತನೆ. ಪೂರ್ಣ ನಿನ್ನ ಕರಳ ಸಮರ್ಪಿಸ್ತಾ ಇದ್ದಾನೆ. ಪ್ರತಿಯೊಂದು ಜೀವಿತಗಳನ್ನಪ್ಪ ಪೂರ್ಣವಾಗಿ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.